ಕೇಂದ್ರ ಲೋಕಸಭಾ ಕ್ಷೇತ್ರ ರಾಜಾಜಿನಗರ ವಾರ್ಡ್ನಲ್ಲಿ ಕೇಂದ್ರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ರವರು, ವಿಧಾನ ಪರಿಷತ್ ಸದಸ್ಯರಾದ ಪುಟ್ಟಣ್ಣರವರು, ಮಾಜಿ ಮಹಾಪೌರರು, ನಿಗಮದ ಅಧ್ಯಕ್ಷೆ ಶ್ರೀಮತಿ ಜಿ ಪದ್ಮಾವತಿರವರು, ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಜಿ ಕೃಷ್ಣಮೂರ್ತಿರವರು, ಚುನಾವಣೆ ಪ್ರಚಾರ ಉಸ್ತುವಾರಿಗಳಾದ ಆಪಲ್ ನಾಗರಾಜುರವರು ಬೃಹತ್ ರೋಡ್ ಶೋನಲ್ಲಿ ಭಾಗವಹಿಸಿದ್ರು. ಇಂದಿರಾನಗರ ಮೂಲಕ ಮಂಜುನಾಥನಗರ, ಕೆಎಲ್ಇ ಕಾಲೇಜು, ಜೂಗನಹಳ್ಳಿ ಮಾರ್ಗವಾಗಿ ರಾಜಾಜಿನಗರ ಹಳೆಯ ಪೊಲೀಸ್ ಠಾಣೆ ಸರ್ಕಲ್, ಇಎಸ್ಐ ಪ್ರಮುಖ ರಸ್ತೆಗಳಲ್ಲಿ ಬೃಹತ್ ಬೈಕ್ ರ್ಯಾಲಿ ಮೂಲಕ ಜಾಥಾ ಕಾರ್ಯಕ್ರಮ ನಡೆಯಿತು.
ಓಟು ಗೌಡ್ರೆ, ನಿಮ್ಮ ಓಟು ಕಾಂಗ್ರೆಸ್ ಡೈನಮಿಕ್ ಬೆಂಗಳೂರು ಆಗ್ಬೇಕು. ನಿಮ್ಮ ಮತ ಮನ್ಸೂರಣ್ಣವ್ರಿಗೆ, ನಿಮ್ಮ ಮತ ಮನ್ಸೂರಣ್ಣವ್ರಿಗೆ, ನಿಮ್ಮ ಆಶೀರ್ವಾದ ಮನ್ಸೂರಣ್ಣವ್ರಿಗೆ, ನಿಮ್ಮ ಆಶೀರ್ವಾದ ಮನ್ಸೂರಣ್ಣವ್ರಿಗೆ. ಎಲ್ಲರಿಗೂ ನಮಸ್ಕಾರ. ಮನ್ಸೂರ್ ಒಬ್ಬ ವಿದ್ಯಾವಂತ ಯುವ ನಾಯಕ, ಒಬ್ಬ ವಿದ್ಯಾವಂತ, ಅನೇಕ ಶಾಲೆಗಳನ್ನು ಬಡವರಿಗಾಗಿ ಕಟ್ಟಿ ದಾನ ಮಾಡಿದಂತ ವಿದ್ಯಾದಾನಿ ಯುವ ನಾಯಕ, ಸೆಂಟರ್ ಅಲ್ಲಿ ಮಾತನಾಡುತ್ತಿದ್ದ ಒಬ್ಬ ವಿದ್ಯಾವಂತ ಯುವ ನಾಯಕ. ನೀವು ಯಂಗ್ಸ್ಟರ್ಸ್ ಇದ್ದೀರಾ, ನೀವೆಲ್ಲ ದಯವಿಟ್ಟು ಈ ಸಾರಿ vote for educated, vote for youngster, vote for.
ಜನರು ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ನಮ್ಮ ಐದು ಗ್ಯಾರಂಟೀಸು ಗ್ರೌಂಡ್ ಲೆವೆಲ್ನಲ್ಲಿ ವರ್ಕ್ ಆಗ್ತಾ ಇದೆ. ಜನ ಎಲ್ಲಿ ಹೋದ್ರೂ ಗ್ಯಾರಂಟಿ ಬಗ್ಗೆ ಮಾತಾಡ್ತವ್ರೆ.
ಇವತ್ತು ಗ್ಯಾರಂಟಿ ಅನ್ನೋದು ಮನೆ ಮನೆಗೂ ತಲುಪಿದೆ. ಪ್ರತಿಯೊಬ್ಬ ಮನೆ ಮನೆ ಮಹಿಳೆಯರು ಕೂಡ ಇವತ್ತು ಕಾಂಗ್ರೆಸ್ ಪರವಾಗಿದ್ದಾರೆ. ಮುಂಬರುವ ಈಗ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಆ, ನಿಮ್ಮನ್ನ ಅತಿ ಹೆಚ್ಚು ಮ- ಮತಗಳಿಂದ ಗೆಲ್ಲಿಸ್ಕೊತಾರೆ ಅಂತ ಹೇಳಿ.
ನಾನು ನಮ್ ನನಗೆ ನಂಬಿಕೆ ಇದೆ, ಕಾಂಗ್ರೆಸ್ ಪಕ್ಷಕ್ಕೆ ಜನ ಮತ ಕೊಡ್ತಾರಂತ. ಅದಕ್ಕೆ ನನಗೆ ಪೂರ್ತಿ ನಂಬಿಕೆ ಇದೆ, ಬ್ಯಾಂಗ್ಳೂರ್ ಸೆಂಟ್ರಲ್ ಈ ಸರಿ ಕಾಂಗ್ರೆಸ್ಗೆ ಗೆಲ್ಲೋ ಸಾಧ್ಯವಿದೆ ಅಂತ.
ಮುಂದೆ ಲೋಕಸಭಾ ಚುನಾವಣೆಯಲ್ಲಿ ಗೆದ್ರು ಅಂದ್ರೆ ಏನೆಲ್ಲ ಪ್ಲಾನ್ ಮಾಡ್ತಾರೆ?
ನೋಡಿ, ನಾನು ಲೋಕಸಭಾ ಸದಸ್ಯ ಆದರೆ ಫಸ್ಟು ನಮ್ಮ ಕರ್ನಾಟಕ ಮತ್ತು ಬೆಂಗಳೂರು ಪರ ಪಾರ್ಲಿಮೆಂಟ್ನಲ್ಲಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮತ್ತು ನಮ್ಮ ಆಗಿರೋದು ಅನ್ಯಾಯ, ಮೈ ಟ್ಯಾಕ್ಸ್ my right, ಅದು ಮಾತಾಡಬೇಕು. ಕರ್ನಾಟಕ ಮತ್ತು ಕ ಬೆಂಗಳೂರಿಗೆ ಏನು ಹಣ ಬರಬೇಕು ಡೆವಲಪ್ಮೆಂಟ್ಗೆ, ಅಭಿವೃದ್ಧಿಗೆ, ಅದು ನಾವು ಪಾರ್ಲಿಮೆಂಟೇರಿಯನ್ಸ್ ಆಗಿ ಅದು ಬರೋಕ್ಕೆ ನಾವು ಹೋರಾಟ ಮಾಡಬೇಕು.
ಮತ ಬಾಂಧವರಿಗೆ ಏನ್ ಹೇಳ್ತೀರಾ? ಮತ ಬಾಂಧವರಿಗೆ
ಮತ ಬಂದವ್ರಿಗೆ ಅದೇ ಹೇಳೋದು, ಹದಿನೈದು ವರ್ಷ ಒಬ್ರಿಗೆ ಕೊಟ್ಟಿದ್ದೀರಾ, ನನಗೂ ಒಂದು ಅವಕಾಶ ಕೊಡಿ, ನನಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡಿ, ನಿಮಗೆ ಐದು ವರ್ಷ ನನ್ನ ಕೆಲಸ ನೋಡಿ, ಅದಾದ್ಮೇಲೆ ತಿರ್ಗಾ ನೀವು ತೀರ್ಮಾನ ತಗೊಳ್ಳಿ.
ಪ್ರಚಾರ ಮಾಡ್ತಾ ಇದ್ದೀರಾ, ಏನ್ ಹೇಳ್ತೀರಾ
ಇವತ್ತೇನು ಮಾಡ್ತಾ ಇಲ್ಲ ನಾವು. ಕ- ಚುನಾವಣೆ ಪ್ರಾರಂಭ ಆದಾಗಿಂದನೇ ಎಲ್ಲ ಒಟ್ಟಾರೆಯಾಗಿ ರಾಜಾಜಿನಗರದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಈ ಸಲ ಬೆಂಗಳೂರು ಸೆಂಟ್ರಲ್ಲಿ ಕಾಂಗ್ರೆಸ್ನ ಗೆಲ್ಲಿಸ್ಬೇಕು, ಮನ್ಸೂರ್ ಅಲಿ ಖಾನ್ ಗೆಲ್ಲಿಸಿ ಇಡೀ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತೇಳಿ ನಾವೆಲ್ಲರೂ ಕೂಡ ದೊಡ್ಡ ಮಟ್ಟದ ಪ್ರಚಾರ ಮತ್ತು ಹೋರಾಟ ಎರಡೂ ಕೂಡ ಮಾಡ್ತಾ ಇದ್ದೀವಿ.
ಸರ್? ಇವತ್ತು ಕಾಂಗ್ರೆಸ್ ಗ್ಯಾರಂಟಿ ಜನರಲ್ಲಿ ತುಂಬಾ ಆಕರ್ಷಣೆ ಮಾಡಿದೆ, ಮತ್ತೆ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಯಾವುದು ಸರ್, ಈಗ ಏನಾಗಿದೆ, ನಾವೇನು ಐದು ಗ್ಯಾರಂಟಿ ಕೊಟ್ಟರು ಅದು ಅತ್ಯಂತ ಯಶಸ್ವಿಯಾಗಿ ಜನಗಳನ್ನ ತಲುಪ್ತದೆ, without middle man without middle man. So ಹಂಗಾಗಿ ಎಲ್ಲರೂ ಕೂಡ ನಂಬಿಕೆ ಬಂದಿದೆ.
ಐದು ಜನಸಾಮಾನ್ಯಕ್ಕೆ ತಲುಪಿಸಿದಂತ ಪಕ್ಷ ಕಾಂಗ್ರೆಸ್ ಪಕ್ಷ.
ಎಲ್ಲ ಮಹಿಳೆಯರು ಕೂಡ ಇವತ್ತಿನ ಕಾಂಗ್ರೆಸ್ ಅನ್ನು ಗೆಲ್ಲಿಸ್ಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷದ ಪರವಾಗಿ ನೋಡ್ತಾ ಇದ್ದಾರೆ.
ಈ ದಿನ ಸಜ್ಜನ ವ್ಯಕ್ತಿ, ಒಬ್ಬ ವಿದ್ಯಾವಂತ
ಜನಗಳ ರೆಸ್ಪಾನ್ಸ್ ಹೇಗಿದೆ ಸರ್?
ತುಂಬಾ ಚೆನ್ನಾಗಿದೆ ಸರ್.
ನಾಯಕ, ಯುವಕ ಮನ್ಸೂರ್ ಅವರು.
ನಾನು ಇತ್ತೀಚಿನ ವರ್ಷಗಳಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು ಕಾಂಗ್ರೆಸ್ ಪರವಾದಂಥ ಅಲೆ, ಪಿ ಸಿ ಮೋಹನ್ ಅವ್ರ ವಿರುದ್ಧವಾದಂಥ ಅಲೆ, ಬಿಜೆಪಿ ವಿರುದ್ಧವಾದಂಥ ಅಲೆ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಬಂದಿದೆ.
ಮನ್ಸೂರ್ ಅವರಿಗೆ ನಿಮ್ಮ ಆಶೀರ್ವಾದ. ನಮ್ಮಲ್ಲಿ ಹತ್ತು ಬಾರಿ ಸತತವಾಗಿ ವಿಧಾನ ಪರಿಷತ್ನಲ್ಲಿ ಗೆದ್ದಂತ ಕರ್ನಾಟಕದ ನಾಯಕ ಸನ್ಮಾನಿತ ಪುಟ್ಟಣ್ಣನವರ ನಾಯಕತ್ವದಲ್ಲಿ ಮನ್ಸೂರಣ್ಣನವರ
ಮತದಾರರಿಗೆ ಏನ್ ಹೇಳ್ತೀರಾ ಸರ್?
ಮತದಾರರಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ನಂಬಿಕೆ ಇಡಿ.
ಜೊತೆಯಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಮತವನ್ನು ಬರ್ತಾ ಇದ್ದೀವಿ.
ಈಗಾಗಲೇ ನಾವು ರಾಜ್ಯ ಸರ್ಕಾರ ಬಂದು ನಾವು ಒಪ್ಕೊಂಡಿದ್ದ ನಾವು ಈಗಾಗಲೇ ನಾವೇನು ಹೇಳಿದ್ವಿ ಅದು ಆ ರೀತಿ ನಡ್ಕೊಂಡಿದ್ದೀವಿ. ಸೆಂಟ್ರಲ್ ಕೂಡ ನಮ್ಮ ಅಧಿಕಾರ ತನ್ನಿ ನೂರಕ್ಕೆ ನೂರು ಭಾಗ ನಾವೇನು ಹೇಳ್ತೀವಿ ಅದನ್ನು ಜನಸಾಮಾನ್ಯರ ಪರವಾಗಿ, ಮಹಿಳೆಯರ ಪರವಾಗಿ, ರೈತರ ಪರವಾಗಿ ನಾವೇನೇನು ಭರವಸೆ ಎಲ್ಲ ಕೊಟ್ಟಿದ್ದೀವಿ, ಗ್ಯಾರಂಟಿ ಕೊಟ್ಟಿದ್ದೀವಿ, ಅದೆಲ್ಲ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಅನೇಕ ಬಡವರಿಗೆ ವಿದ್ಯಾಸಂಸ್ಥೆಗಳಲ್ಲಿ ದಾನ ಮಾಡಿದ ಒಬ್ಬ ವಿದ್ಯಾದಾನಿ, ವಿದ್ಯಾದಾನಿ ಯುವಕ,
ಎಷ್ಟು ಮತಗಳಿಂದ ಅಂತರದಿಂದ?
ನನ್ನ ಈ ಸಲ ಮನ್ಸೂರ್ ಅಲಿ ಖಾನ್ ಮೂರು ಲಕ್ಷಕ್ಕಿಂತ ಹೆಚ್ಚಿನ ಮತಗಳಿಂದ ಗೆಲ್ತಾರೆ.
ಸಜ್ಜನಿಕೆಯ ವ್ಯಕ್ತಿ, ಒಬ್ಬ ವಿದ್ಯಾವಂತ ಯುವ ನಾಯಕ ಸನ್ಮಾನಿಸಿ. ಸರ್, ನಾವು ಇವತ್ತು ಇಡೀ ರಾಜಾಜಿನಗರದಲ್ಲಿ ನಾಲ್ಕು ವಾರ್ಡ್ಗಳ ಚುನಾವಣಾ ಪ್ರಚಾರ ಕೈಗೊಂಡಿದ್ವಿ. ನಾಲ್ಕು ಕಡೆ ಕೂಡ ಇವತ್ತು ಕಳೆದ ಹದ್- ಹತ್ತು ಹದಿನೈದು ದಿವಸಗಳಿಂದ ಕೂಡ ನಾವು ಡೋರ್ ಟು ಡೋರ್ ಕ್ಯಾಂಪೇನ್ ಮಾಡಿದ್ವಿ. ಮತ್ತೆ ಇವತ್ತು ತುಂಬಾ ಚೆನ್ನಾಗಿ ಕ್ಯಾಂಪೇನ್ ಮಾಡ್ಕೊಂಡು ಬಂದಿದ್ದೀವಿ. ಒಟ್ಟಾರೆ ಹೇಳ್ಬೇಕಂದ್ರೆ ಸೆಂಟರ್ ಅಲ್ಲಿ ಈ ಬಾರಿ ಖಂಡಿತ ಬದಲಾವಣೆ ಆಗುತ್ತೆ. ಯಾಕಂದ್ರೆ ಹದಿನೈದು ವರ್ಷದಿಂದ ಪಿ ಸಿ ಮೋಹನ್ ಅವರು ಇರ್ತಕ್ಕಂಥದ್ದು, ಹದಿನೈದು ವರ್ಷ ಎಂದೂ ಕೂಡ ಅವ್ರ ಜನಗಳ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಮತ್ತೆ ಕರೋನಾ ಅಂತ ಸಂಕಷ್ಟ ಕಾಲದಲ್ಲೂ ಕೂಡ ಅವರು ಯಾರ ಕಣ್ಣಿಗೂ ಪತ್ತೆ ಆಗದಂಗೆ ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಐದು ವರ್ಷಕ್ಕೊಮ್ಮೆ ಬರ್ತಾರೆ, ಓಟ್ ತಗೊಳ್ತಾರೆ, ಹೋಗ್ತಾರೆ, ಮತ್ತೆ ಇನ್ನು ಐದು ವರ್ಷಕ್ಕೆ ಮತ್ತೆ ಬರ್ತಾರೆ. ಕರೋನಾ ಅಂತ ಕಾಲದಲ್ಲೇ ಇವ್ರು ಇಲ್ಲ ಅಂದ್ರೆ ಇನ್ ಯಾವಾಗ ಮತ್ತೆ ಇವ್ರು ಜನಗಳು ಸ್ಪಂದನೆ ಮಾಡ್ತಾರೆ? ಖಂಡಿತ ಈ ಬಾರಿ ಸೆಂಟ್ರಲ್ ಅಲ್ಲಿ ಎಲ್ಲರೂ ಕೂಡ ಬದಲಾವಣೆ ಬಯಸ್ತಾ ಇದ್ದಾರೆ. ಯಾಕಂದ್ರೆ ಜೊತೆನಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಏನು ಹತ್ತು ತಿಂಗಳಾಯ್ತು ಬಂದು ಬಂದ ಬಂದ ನಂತರ ಐದು ಗ್ಯಾರಂಟಿಗಳು ಏನ್ ಘೋಷಣೆ ಮಾಡಿದ್ದು, ಐದು ಗ್ಯಾರಂಟಿಗಳು ಕೂಡ ಜನಗಳಿಗೆ ತಲುಪ್ತಾ ಇದೆ. ವಿತೌಟ್ ಎನಿ ಮೀಡಿಯೇಟರ್ ಬ್ರೋಕರ್ಸ್ ಬಿಟ್ಟು ಎಲ್ಲಾ ಗ್ಯಾರಂಟಿಗಳು ಕೂಡ ಜನಗಳಿಗೆ ತಲುಪ್ತಾ ಇರ್ತಕ್ಕಂಥದ್ದು. ಜನಗಳ ಮನಸ್ಸಲ್ಲಿ ಐದು ಗ್ಯಾರಂಟಿಗಳ ಬಗ್ಗೆ ಬಹಳ ಚಿಂತನೆ ಮಾಡಿ ಜನಗಳು ಈ ಬಾರಿ ಕಾಂಗ್ರೆಸ್ನ ಕೈ ಹಿಡಿತಾರೆ ಅನ್ನೋದು ಸಂಪೂರ್ಣವಾದ ನಂಬಿಕೆ ಇದೆ ಸರ್.
ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬದಲಾವಣೆ ಬಯಸ್ತೀರಾ?
ಖಂಡಿತ ಸರ್, ಈ ಬಾರಿ ಸೆಂಟ್ರಲ್ ಅಲ್ಲಿ ಖಂಡಿತ ಕಾಂಗ್ರೆಸ್ ಅಭ್ಯರ್ಥಿ ಸನ್ಮಾನಿಸಿ ಮನ್ಸೂರ್ ಅವರು ಖಂಡಿತ ಈ ಬಾರಿ ಗೆಲ್ತಾರೆ ಅಂತ ಹೇಳಿ ನೂರಕ್ಕೆ ನೂರು.
ಮತ ಬಾಂಧವರಿಗೆ ಏನ್ ಹೇಳ್ತೀರಾ?
ಮತ ಬಾಂಧವರಿಗೆ ಸರ್, ಈಗ ಪುಟ್ಟಣ್ಣವರ ನಾಯಕತ್ವದ ರಾಜಾಜಿನಗರದ ನಡೀತಾ ಇದೆ. ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಅಲ್ಲಿ ಸ್ಥಳೀಯವಾಗಿ ಎಲ್ಲ ನಾಯಕರುಗಳು ಕೂಡ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತೆ ಜನಗಳಲ್ಲೂ ಕೂಡ ಒಳ್ಳೆ ಅಭಿಪ್ರಾಯ ಇದೆ. ಕಾಂಗ್ರೆಸ್ ಸರ್ಕಾರ ಒಳ್ಳೆ ಉತ್ತಮವಾದ ಆಡಳಿತ ಕೊಡ್ತಾ ಇದೆ, ಐದು ಗ್ಯಾರಂಟಿ ನುಡಿದಂತೆ ನಡ್ಕೊಂಡಿದೆ. ಸೊ ಇದೆಲ್ಲ ಕೂಡ ಅವ್ರು ಒಟ್ಟಾಗಿ ಜೊತೆಯಲ್ಲಿ ಎಜುಕೇಟೆಡ್ ಕ್ಯಾಂಡಿಡೇಟು, ಸೊ ಸೆಂಟ್ರಲ್ ಅಲ್ಲಿ ಒಬ್ಬ ಎಜುಕೇಟೆಡ್ ಕ್ಯಾಂಡಿಡೇಟ್ ಬೇಕಾಗಿತ್ತು. Heart of the city Bangalore ಅಂದ್ರೆ ಹಾರ್ಟ್ ಆಫ್ the ಸಿಟಿನಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಒಬ್ಬ ಎಜುಕೇಟೆಡ್ ಕ್ಯಾಂಡಿಡೇಟ್ ಬೇಕು, ಅದನ್ನ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಇವತ್ತು ಜನಗಳ ಆಯ್ಕೆ ಇವತ್ತು ಮನ್ಸೂರ್ ಅಲಿ ಖಾನ್ ಖಂಡಿತ ನೂರಕ್ಕೆ ನೂರು ಸತ್ಯ.